ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಯಶಸ್ವಿಯಾಗಿ ಜರುಗಿದ 15ನೇ ಪದವಿ ಪ್ರದಾನ. ಪಿಇಎಸ್ ಸಂಸ್ಥೆ ಬಗ್ಗೆ ಸುತ್ತೂರು ಶ್ರೀಗಳ ಪ್ರಶಂಸೆ. ಕೆವಿ ಶಂಕರಗೌಡ ಹಾಗೂ ಚೌಡಯ್ಯರನ್ನ ನೆನಪಿಸಿಕೊಂಡ ಸ್ವಾಮೀಜಿ. ಸ್ವಯಂ ಪ್ರೇರಿತ ರಾಷ್ಟ್ರೀಯ ರಕ್ತದಾನಿಗಳ ದಿನ. ಹೆಚ್ಚು ಬಾರಿ ರಕ್ತದಾನ ಮಾಡಿದವರಿಗೆ ಅಭಿನಂದನೆ. ರಕ್ತದಾನಿಗಳು ದೈವ ಸ್ವರೂಪಿ ಎಂದ ಕೆಟಿ ಹನುಮಂತು. ಮಂಡ್ಯ ಜಿಲ್ಲಾ ಬ್ರಾಹ್ಮಣ ಸಭಾ ಆಡಳಿತ ಮಂಡಳಿಗೆ ಚುನಾವಣೆ. ಜಿವಿ ನಾಗರಾಜು ನೇತೃತ್ವದಲ್ಲಿ ವಿಶೇಷ ಪೂಜೆ. ಬ್ರಾಹ್ಮಣ ಸಮುದಾಯದ ಅಭಿವೃದ್ಧಿಗೆ ಚಿಂತನೆ. ಅನುಮತಿ ಇಲ್ಲದೆ ನಮಾಜಿನಲ್ಲಿ ತೊಡಗಿದ್ದ ಮುಸ್ಲಿಂ ಯುವಕರು, ಹಿಂದೂ ಯುವಕರಿಂದ ಪೊಲೀಸರಿಗೆ ದೂರು. ಭಾರತಿ ನಗರದ ಬಳಿ ನಡೆದಿರುವ ಘಟನೆ. ಮಂಡ್ಯದ ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜಿನ ಆಶ್ರಯದಲ್ಲಿ ಡಾಕ್ಟರ್ HD Chowdaiah ಸಭಾಭವನದಲ್ಲಿ 15ನೇ ಪದವಿ ಪ್ರದಾನ ಸಮಾರಂಭ ಯಶಸ್ವಿಯಾಗಿ ನಡೆಯಿತು.
15ನೇ ಪದವಿ ಪ್ರದಾನ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷರಾದ KS ವಿಜಯಾನಂದರವರು, ವಿದ್ಯಾರ್ಥಿಗಳು ಗುರಿ ಕಡೆ ಗಮನ ಕೊಡಬೇಕು, ಹೆತ್ತವರಿಗೆ ಹೆಸರು ತರಬೇಕು, ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸಿ ಜೀವನದಲ್ಲಿ ಆದರ್ಶ ವ್ಯಕ್ತಿಗಳಾಗಬೇಕು ಅಂತ ಶುಭ ಹಾರೈಸಿದರು.
ತಂದೆ ತಾಯಿದಿರು ಈ ಮಟ್ಟಕ್ಕೆ ನಿನ್ನ ಬೆಳೆಸಿದ್ದಾರೆ. ಕಷ್ಟವೋ ಸುಖವೋ ಸಾಲ ಮಾಡಿರ್ತಾರೆ. ಬೇಜಾರು ಮಾಡ್ಕೊಂಡು ನಿಮ್ಮ ಪೇರೆಂಟ್ಸ್ಗೆ ಯಾಕೆ ಹೇಳ್ತೀನಿ ಅಂದರೆ, ನಾವು ಮ್ಯಾನೇಜ್ಮೆಂಟ್ ಸೀಟ್ ಬಂದಾಗ ನಿಮ್ಮ ಪೇರೆಂಟ್ಸ್ನ ನೋಡೋಕ್ಕಾಗಲ್ಲ. ಅವ್ರು ಅಳಲು ತೋರಿಸ್ಕೊತಾರಲ್ಲ ಮಕ್ಕಳೇ, they struggled a lot. ಈಗ ನಾನು ಎಂತಕ್ಕೆ ಬರ್ಬೇಕಂದ್ರೆ ನಮ್ಮ ತಾಯಿ ತಂದೆ ತುಂಬ ಕಷ್ಟಪಟ್ಟು ನಮ್ಮನ್ನ ಒಳ್ಳೆ ಕಾಲೇಜಲ್ಲಿ ಓದಿಸಿ ಬೆಳೆಸಿದ್ದಾರೆ. ಅವ್ರನ್ನ ಋಣ ತೀರಿಸಿ ನಿಮ್ಮ ಸಂಸ್ಥೆಗೆ ಎಲ್ಲಿ ಓದಿದ್ದೀರಾ, ನಮ್ಮ ಸಂಸ್ಥೆ ಅಂತಲ್ಲ, ನೀವು ಯಾವುದೇ ಸಂಸ್ಥೆ ಹೋದ್ರೂ ತಾವು ನೆನೆಸ್ಕೊಳ್ಳಿ.
ನಂತರ ವಿಜಯಾನಂದರವರು ವಿದ್ಯಾರ್ಥಿಗಳಿಗೆ ಪದಕ ಪ್ರದಾನ ಮಾಡಿದರು.
Congratulations, Prashant.
Janata ಶಿಕ್ಷಣ ಟ್ರಸ್ಟ್ನ ಕಾರ್ಯದರ್ಶಿಗಳಾದ SL ಶಿವಪ್ರಸಾದ್ರವರು ಪದವಿ ಪ್ರಮಾಣ ಪತ್ರಗಳನ್ನು ವಿದ್ಯಾರ್ಥಿಗಳಿಗೆ ಪ್ರದಾನ ಮಾಡಿದರು. ಸುತ್ತೂರು ಶ್ರೀ ಕ್ಷೇತ್ರದ ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಮಾತನಾಡಿ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಪದವಿ ಎನ್ನುವುದು ನಿರ್ಣಾಯಕವಾಗಿರುತ್ತದೆ. ಅಲ್ಲಿಯವರೆಗೆ ಜೀವನಕ್ಕೂ ನಂತರದ ಜೀವನಕ್ಕೂ ವ್ಯತ್ಯಾಸವಿದೆ. ಸ್ವತಂತ್ರ ತೀರ್ಮಾನಕ್ಕೆ ಬರುವ ನಿರ್ಣಾಯಕವಾದ ಸಮಯ ಇದು ಅಂತ ಹೇಳಿದರು. PES ಸಂಸ್ಥೆ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳಿಗೆ ವರದಾನವಾಗಿದೆ. ಸ್ಪರ್ಧಾತ್ಮಕವಾಗಿ ಓದಿ ಪದವಿ ಗಳಿಸುವುದು ಅತ್ಯುತ್ತಮವಾದ ಕೆಲಸವಾಗಿದೆ. ಈ ಸಂಸ್ಥೆ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದು ಎಂಬುದು ಹೆಮ್ಮೆಯ ವಿಚಾರವಾಗಿದೆ. ಇದನ್ನು ಆರಂಭಿಸಿದವರು KV ಶಂಕರೇಗೌಡರು. ಅವರಿಗೆ ನಿತ್ಯ ಸಚಿವ ಅಂತ ಕರೆಯಲಾಗುತ್ತಿತ್ತು. ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಅವರ ಪಾತ್ರ ಅಪಾರ ಅಂತ ಹೇಳಿದರು.
ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಪೂರಕವಾಗಿ ಸಂಸ್ಥೆ ಕಟ್ಟಬೇಕೆಂಬುದು ಕೆ.ವಿ. ಶಂಕರಗೌಡರ ಆಶಯವಾಗಿತ್ತು. ಅವರ ನಂತರ ಕೆ. ಸಚ್ಚಿದಾನಂದ, ಎಚ್.ಡಿ. ಚೌಡಯ್ಯರವರು ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸಲು ಮುಂದಾದರು. ಅನೇಕ ತಾತ್ವಿಕ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ಚೌಡಯ್ಯನವರು ಸರ್ಕಾರದ ಗಮನಕ್ಕೆ ತಂದು ಕೆಲಸ ಮಾಡಿಸಿಕೊಂಡು ಬರ್ತಿದ್ದರು ಅಂತ ಹೇಳಿದರು. ಅದಕ್ಕಾಗಿ ಈ ಸಂಸ್ಥೆ ಹೆಮ್ಮರವಾಗಿ ಬೆಳೆಯಲು ಸಾಧ್ಯವಾಯಿತು ಅಂತ ತಿಳಿಸಿದರು. ಸದ್ಯ ಈಗ ವಿಜಯಾನಂದರವರು ಅಧ್ಯಕ್ಷರಾಗಿ ಕೆಲಸ ಮಾಡುತ್ತಿದ್ದಾರೆ. ಗ್ರಾಮೀಣ ಪ್ರದೇಶದ ಜನರಿಗೆ ಈ ಸಂಸ್ಥೆ ಅತ್ಯುತ್ತಮವಾಗಿ ಸ್ಪಂದನೆ ಮಾಡುತ್ತಿದೆ. ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಅತ್ಯುತ್ತಮವಾಗಿ ಹೊಂದಿದೆ ಅಂತ ಹೇಳಿದರು.
ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಪದವಿಯನ್ನು ಗಳಿಸ್ತಕ್ಕಂತಹದ್ದು ಒಂದು ನಿರ್ಣಾಯಕವಾದಂತಹ ಘಟ್ಟ. ಅದುವರೆಗಿನ ಜೀವನಕ್ಕೂ ನಂತರದ ಜೀವನಕ್ಕೂ ಅನೇಕ ವ್ಯತ್ಯಾಸಗಳಿರುತ್ತೆ. ಬದುಕಿನ ನಿಜವಾದಂತಹ ಸವಾಲುಗಳನ್ನು ಎದುರಿಸುವಂತಹ ಒಂದು ಸ್ವತಂತ್ರ ಬದುಕನ್ನು ನಡೆಸುವಂತಹ ದಿನಮಾನಕ್ಕೆ ಕಾಲಿಡುವಂತಹ ಒಂದು ಶುಭ ಸಂದರ್ಭ. ಇಲ್ಲಿ BE graduates ಮತ್ತು ಸ್ನಾತಕೋತ್ತರ ಪದವಿ ಪಡೆದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಪದಕಗಳನ್ನು, ಮೆರಿಟೋರಿಯಸ್ ಸ್ಕಾಲರ್ಶಿಪ್ಪನ್ನು ಪಡೆದಂತಹ ಎಲ್ರಿಗೂ ಹಾರ್ದಿಕವಾದಂತಹ ಅಭಿನಂದನೆಗಳು. ವಿಶ್ವವಿದ್ಯಾನಿಲಯಕ್ಕೆ ಬಹಳವಾಗಿ ಬೆಳೀಲಿಕ್ಕೆ ಮುಖ್ಯ ಕಾರಣರು ಯಾರು ಅಂತಂದ್ರೆ ಶಂಕರೇಗೌಡರು ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಬೇಕು. ಆವಾಗ ಜವರೇಗೌಡರು ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿದ್ದರು. ಅವರು ಬೇಕಾದಂತಹ ಸ್ವಾತಂತ್ರ್ಯವನ್ನು ಕೊಟ್ಟು ಒಂದು ವಿಶ್ವವಿದ್ಯಾನಿಲಯವನ್ನು ಗುಣಾತ್ಮಕವಾಗಿ ಹೇಗೆ ಬೆಳೆಸಬೇಕು ಅಂತ ಅನ್ನೋದನ್ನು ಅವ್ರ ಮಾರ್ಗದರ್ಶನ ತೋರಿಸಿದಂಥವರು. ಅವ್ರ ನಂತರ ಸಚ್ಚಿದಾನಂದ ಅವರ ಅಧ್ಯಕ್ಷರಾಗಿದ್ದರು. ಚೌಡಯ್ಯನವರು ಮುಂದೆ ಅಧ್ಯಕ್ಷರಾಗಿ, ಕಾರ್ಯದರ್ಶಿಗಳಿದ್ರು, ಅಧ್ಯಕ್ಷರಾದರು. ಅವರು ಈ ಸಂಸ್ಥೆಯನ್ನು ತುಂಬ ಜೋಪಾನವಾಗಿ ಶೈಕ್ಷಣಿಕವಾಗಿ ತುಂಬ ಬೆಳೆಸಿದಂತಹದ್ದು ನಮಗೆಲ್ಲ ಗೊತ್ತಿರುವಂತಹ ಸಂಗತಿ.
ವೇದಿಕೆಯಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ನಂಜುಂಡಸ್ವಾಮಿ, ಉಪಪ್ರಾಂಶುಪಾಲರಾದ ಡಾಕ್ಟರ್ ವಿನಯ್, ಡಾಕ್ಟರ್ ಮಹೇಂದ್ರ ಬಾಬು, ಡಾಕ್ಟರ್ ದಿನೇಶ್ ಬಾಬು ಸೇರಿದಂತೆ ಆಡಳಿತ ಮಂಡಳಿ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಮಂಡ್ಯ ನಗರದಲ್ಲಿರುವ ಮಿಮ್ಸ್ನ ರಕ್ತನಿಧಿ ಕೇಂದ್ರದ ಆವರಣದಲ್ಲಿ ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ ಹಾಗೂ 20ಕ್ಕೂ ಹೆಚ್ಚು ಅಲಯನ್ಸ್ ಸಂಸ್ಥೆಗಳ ಸಹಕಾರದೊಂದಿಗೆ ಆಯೋಜಿಸಿದ್ದ ಸ್ವಯಂ ಪ್ರೇರಿತ ರಾಷ್ಟ್ರೀಯ ರಕ್ತದಾನಿಗಳ ದಿನ ಅಂಗವಾಗಿ ರಕ್ತದಾನ ಮತ್ತು ಹೆಚ್ಚು ರಕ್ತದಾನ ಮಾಡಿದ ರಕ್ತದಾನಿಗಳಿಗೆ ಅಭಿನಂದನೆ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು.
ಇದೇ ಸಂದರ್ಭದಲ್ಲಿ ವಿಶೇಷವಾಗಿ ಅಪರೂಪದ ರಕ್ತಗುಂಪಿನ ಹಲವು ಮಂದಿ ರಕ್ತದಾನ ಮಾಡುವ ಮೂಲಕ ಮಾನವೀಯತೆ ಮೆರೆದರು. ತರುವಾಯ ಅತಿ ಹೆಚ್ಚು ಬಾರಿ ರಕ್ತದಾನ ಮಾಡಿದ ಮಹನೀಯರನ್ನು ಗಣ್ಯರು ಆತ್ಮೀಯವಾಗಿ ಸನ್ಮಾನಿಸಿದರು. ಕಾರ್ಯಕ್ರಮಕ್ಕೆ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಬೇರೆ ಜಿಲ್ಲೆಗಳಿಗೆ ಹೋಲಿಸಿದರೆ ಮಂಡ್ಯ ಜಿಲ್ಲೆ ಹೆಚ್ಚು ರಕ್ತದಾನಿಗಳಿದ್ದಾರೆ. ಇಲ್ಲಿನ ಯುವಕರು ರಕ್ತದಾನ ಶಿಬಿರ ಆಯೋಜನೆ ಮಾಡುವ ಮೂಲಕ ಸಮಾಜಮುಖಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಅಲಿಯನ್ಸ್ ಸಂಸ್ಥೆ ಒಳ್ಳೆಯ ಕೆಲಸ ಮಾಡುತ್ತಿದೆ ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು.
ಕಂಪೇರಿಟಿವ್ಲಿ ಬೇರೆ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ನಮ್ಮ ಜಿಲ್ಲೆ ರಕ್ತದಾನಿಗಳನ್ನ ಹೆಚ್ಚು ಹೊಂದಿದೆ ಅನ್ನೋದು ಒಂದು ಹೆಮ್ಮೆಯ ವಿಷಯ. It's a proud of Mandya. ಪರವಾಗಿಲ್ಲ, ಇಲ್ಲಿ ಹೆಚ್ಚು ರಕ್ತದಾನಿಗಳಿದ್ದಾರೆ. ಹಾಗಾಗಿ ಅಗತ್ಯ ಇರುವಂತವ್ರಿಗೆ, ನೆಸೆಸಿಟಿ ಇರುವಂತವ್ರಿಗೆ ತಕ್ಷಣ ಈ ಒಂದು ಬ್ಲಡ್ ಅನ್ನ ಪೂರೈಕೆ ಮಾಡಲಿಕ್ಕೆ, ಅದು ವಿತಿನ್ the hospital ಇರ್ಬೋದು ಅಥವಾ ಔಟ್ ಸೈಡ್ಗೆ ಕೊಡುವಂತ ಇರ್ಬೋದು, ಎಲ್ಲವೂ ಕೂಡ ಫ್ರೀಯಾಗಿ ಒಂದು ಸಪ್ಲೈ ಮಾಡಲಿಕ್ಕೆ ಸಾಧ್ಯ ಆಗಲಿಕ್ಕೆ ಕಾರಣ ಈ ತರ ರಕ್ತದಾನಿಗಳ ಮನೋಭಾವ. ನಮ್ಮ ಲಂಕೇಶ್ ಅಷ್ಟೇ ಅಲ್ಲ, ಇನ್ನೂ ಅನೇಕರು ನಮ್ಮ ಜಿಲ್ಲೆನಲ್ಲಿ ನನಗೆ ಗೊತ್ತಿರುವ ಹಾಗೆ ಅನೇಕ ಯುವಕರು ರಕ್ತದಾನದ ಕ್ಯಾಂಪ್ಗಳು ಮಾಡಲಿಕ್ಕೆ ಒಂದು ಹವ್ಯಾಸವನ್ನು ಮಾಡಿಕೊಂಡು, ಅದು ನಮಗೆಲ್ಲ ಅನ್ಸ್ಬೋದು ಇವರೊಂದು ಹವ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ, ವೃತ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ. ಬಟ್ ಆ ಒಂದು ಆಟಿಟ್ಯೂಡ್ ರಕ್ತದಾನಿಗಳನ್ನ ಪ್ರೇರೇಪಿಸ್ಲಿಕ್ಕೆ, ರಕ್ತದ ಅಗತ್ಯ ಇರೋರಿಗೆ ಜೀವ ತುಂಬಲಿಕ್ಕೆ, ನಮ್ಮ ಮಂಡ್ಯ ಬ್ಲಡ್ ಬ್ಯಾಂಕ್ನ ಕೊರತೆಯನ್ನು ನೀಗಿಸ್ಲಿಕ್ಕೆ ಸಾಕಷ್ಟು ಸಹಾಯ ಮಾಡಿದೆ. ಈಗ
ಜಿಲ್ಲಾ ರಾಜ್ಯಪಾಲರಾದ ಕೆಟಿ ಹನುಮಂತು ಮಾತನಾಡಿ, ರಕ್ತದಾನಿಗಳು ದೈವ ಸ್ವರೂಪಿಗಳಾಗಿದ್ದಾರೆ. ರಕ್ತದಾನಿಗಳ ಮೂಲಕ ದೇವರು ಪ್ರೇರಣೆ ನೀಡುತ್ತಿದ್ದಾರೆ. ಒಂದು ಬಾರಿ ರಕ್ತದಾನ ಮಾಡಿದರೆ ಅದು ಹಲವಾರು ಪ್ರಾಣ ಉಳಿಸುತ್ತದೆ ಅಂತ ಹೇಳಿದರು. ಒಂದು ವರ್ಷಕ್ಕೆ 5 ಕೋಟಿ ಯೂನಿಟ್ ರಕ್ತದಾನದ ಅವಶ್ಯಕತೆ ಇದೆ. ಆದರೆ ಈಗ ಸದ್ಯಕ್ಕೆ 3 ಕೋಟಿ ಯೂನಿಟ್ ರಕ್ತ ಸಿಗುತ್ತಿದೆ. ರಕ್ತದಾನದ ಕೊರತೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ರಕ್ತದಾನ ಮಾಡಬೇಕು ಅಂತ ಹೇಳಿದರು.
ರಕ್ತದಾನಿಗಳನ್ನು ನಿಜವಾಗಲೂ ಕೂಡ ಅವರು ದೈವ ಸ್ವರೂಪಿಗಳು, ಅರ್ಥ ಮಾಡ್ಕೋಬೇಕೆಲ್ಲ. ರಕ್ತದಾನಿಗಳು ದೇವರು, ಅವರೇ ಎಲ್ರಿಗೂ ಕೂಡ ಬಂದು ಸಹಾಯ ಮಾಡ್ಲಿಕ್ಕೆ ಆಗಲ್ಲ ಸಾವಿನ ದವಡಲ್ಲಿರೋರನ್ನ ಉಳಿಸ್ಲಿಕ್ಕೆ. ಈ ರಕ್ತದಾನಿಗಳ ಮುಖಾಂತರ ಒಂದು ಪ್ರೇರೇಪಣೆಯನ್ನು ನೀಡ್ತಾ ಇದ್ದಾನೆ ಅಂತ ನಾನಾದ್ರೂ ಭಾವಿಸ್ಕೊತೀನಿ. ಯಾಕೆಂತಂದ್ರೆ 100, 150, 200 ಬಾರಿ ರಕ್ತದಾನ ಮಾಡ್ತಾರಲ್ಲ, ನಿಜವಾಗ್ಲೂ ಕೂಡ ಅವರು ನಿಜಕ್ಕೂ ಕೂಡ ದೈವ ಸ್ವರೂಪಿಗಳು ಅಂತ ಹೇಳಿದ್ರೆ ನಾವು ತಪ್ಪಾಗ್ಲಾರದು. ಒಂದು ಬಾರಿ ಅವರು ರಕ್ತದಾನ ಮಾಡಿದ್ರೆ 4 ಜನರ ಪ್ರಾಣ ಉಳಿಯುತ್ತೆ. ಆಮೇಲೆ ರಕ್ತದಾನವನ್ನು ನಾವು ಏನಕ್ಕೆ ಮಾಡ್ಬೇಕಪ್ಪ ಅಂದ್ರೆ, ನೋಡಿ, ನಮ್ಮ ಸೈನ್ಸ್ ಅಂಡ್ ಟೆಕ್ನಾಲಜಿ ಎಷ್ಟು ಮುಂದುವರೆದಿದ್ರು ಕೂಡ ರಕ್ತಕ್ಕೆ ನಾವು ಪರ್ಯಾಯವಾದ ಔಷಧವನ್ನ ಇಲ್ಲಿವರೆಗೂ ಕೂಡ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ನಮ್ಮ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ರಕ್ತದಾನಿಗಳ ದಿನ ಅಂಗವಾಗಿ ನಿರಂತರವಾಗಿ ರಕ್ತದಾನ ಮಾಡೋದು ಒಂದ್ ಕಡೆ, ಹೊಸ ರಕ್ತದಾನಿಗಳನ್ನ ನಾವು ಪ್ರೇರೇಪಣೆ ಮಾಡ್ಬೇಕು. ನೀವು ಬಂದು ರಕ್ತದಾನ ಮಾಡಿ, ರಕ್ತದಾನ ಮಾಡೋದ್ರಿಂದ ನಿಮ್ಮ ದೇಹಿಗೆ ಆರೋಗ್ಯಕ್ಕೆ ಏನೂ ಕೂಡ ಎಲ್ಲಷ್ಟು ಕೂಡ ಕೆಡಕಾಗಲ್ಲ ಅಂತಕ್ಕಂಥದ್ದನ್ನ ನಾವು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಅವ್ರನ್ನ ಕರ್ಕೊಂಡು ಬಂದು ಹೊಸ ಹೊಸ ರಕ್ತದಾನಿಗಳನ್ನ ನಾವು ಉತ್ಪತ್ತಿ ಮಾಡ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ಬೇಕು.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಾಗರಾಜ್ ವಿ ಬೈರಿ, ಮಿಮ್ಸ್ ನಿರ್ದೇಶಕರಾದ ಡಾಕ್ಟರ್ ನರಸಿಂಹಸ್ವಾಮಿ, ನೆಲದನಿ ಬಳಗದ ಗೌರವಾಧ್ಯಕ್ಷರಾದ ರುಕ್ಮಿಣಿ, ವಿಕಲಚೇತನರ ಕಲ್ಯಾಣಾಧಿಕಾರಿ ಕೋಮಲ್ ಕುಮಾರ್, ನೆಲದನಿ ಬಳಗದ ಅಧ್ಯಕ್ಷರಾದ ಲಂಕೇಶ್ ಮಂಗಲ, ವೈಎಸ್ ರತ್ನಮ್ಮ ಸೇರಿದಂತೆ ಇತರರಿದ್ದರು.
ಮಂಡ್ಯದ ವಿದ್ಯಾನಗರದಲ್ಲಿರುವ ಶ್ರೀ ಗಣಪತಿ ದೇವಾಲಯದಲ್ಲಿ ಜಿಲ್ಲಾ ಬ್ರಾಹ್ಮಣ ಸಭಾ ಆಡಳಿತ ಮಂಡಳಿ ನಿರ್ದೇಶಕ ಸ್ಥಾನಗಳಿಗೆ ಅಕ್ಟೋಬರ್ 6ರಂದು ನಡೆಯುವ ಚುನಾವಣೆ ಹಿನ್ನೆಲೆಯಲ್ಲಿ ಅಭ್ಯರ್ಥಿ ಜಿವಿ ನಾಗರಾಜ್ ನೇತೃತ್ವದಲ್ಲಿ ಗಣಪತಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು.
ಮಂಡ್ಯ ವಿದ್ಯಾನಗರದಲ್ಲಿರುವ ಶ್ರೀ ಗಣಪತಿ ದೇವಾಲಯದಲ್ಲಿ ಜಿಲ್ಲಾ ಬ್ರಾಹ್ಮಣ ಸಭಾ ಆಡಳಿತ ಮಂಡಳಿ ನಿರ್ದೇಶಕ ಸ್ಥಾನಗಳಿಗೆ ಅಕ್ಟೋಬರ್ 6ರಂದು ನಡೆಯುವ ಚುನಾವಣೆ ಪ್ರಯುಕ್ತ ಪದಾಧಿಕಾರಿಗಳ ಸ್ಥಾನದ ಅಭ್ಯರ್ಥಿ GV Nagaraj ಮತ್ತು ತಂಡದವರು ವಿಶೇಷ ಪೂಜಾ ಕಾರ್ಯಕ್ರಮ ನೆರವೇರಿಸಿದರು. ನಂತರ ಮಾತನಾಡಿದ ಪದಾಧಿಕಾರಿಗಳ ಸ್ಥಾನದ ಅಭ್ಯರ್ಥಿ GV Nagaraj, October 6ರಂದು ಬೆಳಗ್ಗೆ 8 ಗಂಟೆಯಿಂದ ಸಂಜೆ 4ರವರೆಗೆ ನಡೆಯಲಿರುವ ಮಂಡ್ಯ ಜಿಲ್ಲಾ ಬ್ರಾಹ್ಮಣ ಸಭಾ ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಆಯ್ಕೆ ಚುನಾವಣೆಗೆ ನಮ್ಮ ತಂಡದಿಂದ 15 ಮಂದಿ ಸ್ಪರ್ಧಿಸಿದ್ದು, ಮುಂದಿನ 2 ವರ್ಷಗಳ ಅವಧಿಗೆ ಉತ್ತಮ ಆಡಳಿತ ನೀಡುವ ದೃಷ್ಟಿಯಿಂದ ಗೆಲ್ಲಿಸಿ ಅಂತ ಮನವಿ ಮಾಡಿದರು. ನಾವು ಯಾರ ವಿರುದ್ಧವೂ ಅಲ್ಲ, ಅಭಿವೃದ್ಧಿಯ ಪರ ಎಂಬ ಘೋಷವಾಕ್ಯದೊಂದಿಗೆ ಪದಾಧಿಕಾರಿಗಳ ಚುನಾವಣೆಯನ್ನು ಎದುರಿಸುತ್ತಿದ್ದೇವೆ. 14 ಆಶಯಗಳ ಈಡೇರಿಕೆಗಾಗಿ ಮತದಾರರಲ್ಲಿ ಮತಯಾಚನೆ ಮಾಡುತ್ತಿದ್ದೇವೆ. ಹೊಸ ಬದಲಾವಣೆಗಾಗಿ ನಮ್ಮನ್ನು ಗೆಲ್ಲಿಸಿ ಅಂತ ಕೋರಿದರು. ಬ್ರಾಹ್ಮಣ ಸಭಾದ ಅಭಿವೃದ್ಧಿಗಾಗಿ ಶ್ರಮಿಸಿದ, ನಿವೇಶನ ಮಾಡಿದವರು, ಕಟ್ಟಡ ನಿರ್ಮಾಣ ಮಾಡಿದವರು, ಹಾಸ್ಟೆಲ್ ನಿರ್ಮಾಣ ಮಾಡಿದವರನ್ನು ಸ್ಮರಿಸಿ ಅವರ ಆಶಯಗಳನ್ನು ಈಡೇರಿಸಲು ಹಲವು ನಿರ್ಣಯಗಳನ್ನು ಕರಪತ್ರದ ಮೂಲಕ ಮತಯಾಚನೆ ಮಾಡುತ್ತಿದ್ದೇವೆ ಅಂತ ಕೋರಿದರು.
ಈ 2024ನೇ ಸಾಲಿನಲ್ಲಿ ನಾವು ನಮ್ಮ ಸ್ನೇಹಿತರೆಲ್ಲರೂ ಒಡಗೂಡಿ ಈ ಕಾರ್ಯಕಾರಿ ಸಮಿತಿಗೆ ಸಮಿತಿಯ ಚುನಾವಣೆಗೆ ನಾವೆಲ್ಲರೂ ಸ್ಪರ್ಧಿಸಿರುತ್ತೇವೆ. ನಾವು ಯಾರ ವಿರುದ್ಧವೂ ಅಲ್ಲ, ಅಭಿವೃದ್ಧಿಯ ಪರ, ಆ ರೀತಿಯಲ್ಲಿ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕೆ ಬರ್ತಾ ಇದ್ದೇವೆ. ನಮ್ಮದೇ ಆದ 13 ಘೋಷಣೆಗಳೊಂದಿಗೆ ನಾವು ಈ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ಲ ವಿಪ್ರ ಬಾಂಧವರಿಗೆ
ಚುನಾವಣೆ ಎಷ್ಟು ತಾರೀಕು?
6ನೇ ತಾರೀಕು ನಡೆಯತಕ್ಕಂಥ ಚುನಾವಣೆಯಲ್ಲಿ ನಮಗೆ ಹೆಚ್ಚಿನ ಬಹುಮತದಲ್ಲಿ ಗೆಲ್ಲಿಸಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಬ್ರಾಹ್ಮಣ ಸಮಾಜದ ಏಳಿಗೆಗಾಗಿ ಹಲವಾರು ಉದ್ದೇಶ ಮತ್ತು ಗುರಿಗಳನ್ನು ಹೊಂದಿದ್ದು, ತಮ್ಮದೇ ಆದ ತಂಡದಿಂದ ರಚನಾತ್ಮಕ ಕಾರ್ಯಗಳನ್ನು ಮಾಡಬೇಕೆಂಬ ಉದ್ದೇಶದಿಂದ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆಗಾಗಿ ನಿಂತಿದ್ದಾರೆ. ಅವರಿಗೆ ಬೆಂಬಲವನ್ನು ಕೊಡುವ ಮೂಲಕ ಬ್ರಾಹ್ಮಣ ಸಮಾಜದ ಅಭಿವೃದ್ಧಿಗಾಗಿ ಎಲ್ಲ ವಿಪ್ರ ಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಅವರು ಮತ್ತು ಅವರ ಗುಂಪನ್ನು ಜಯಶೀಲರನ್ನಾಗಿ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ದಿನಾಂಕ 6/9/2024ರಂದು ಬ್ರಾಹ್ಮಣ ಸಭಾ ನಿರ್ದೇಶಕ ಸ್ಥಾನಕ್ಕೆ ನಡೆಯುವ ಚುನಾವಣೆಯಲ್ಲಿ ಸುಮಾರು 2400 ಜನ ಮತದಾರರಿದ್ದು, ಅವರೆಲ್ಲರೂ ಸಹ GV Nagaraju ಮತ್ತು ಅವರ ಬೆಂಬಲಿತ 15 ಜನ ಅಭ್ಯರ್ಥಿಗಳಿಗೆ ತಮ್ಮ ಅಮೂಲ್ಯವಾದ ಮತದಾನವನ್ನು ಮಾಡುವುದರ ಮೂಲಕ ಅವರ ಕೈ ಬಲಪಡಿಸಬೇಕೆಂದು ಕೋರುತ್ತೇವೆ. ಅವರು ಸಮಾಜದ ಅಭಿವೃದ್ಧಿಗಾಗಿ ಹಲವಾರು ಗುರಿ ಮತ್ತು ಉದ್ದೇಶಗಳನ್ನು ಹೊಂದಿದ್ದಾರೆ. ಅದನ್ನು ಸಂಪೂರ್ಣಗೊಳಿಸಲು ತಮ್ಮ ಮತ ಬಹಳ ಅವಶ್ಯಕವೆನಿಸುತ್ತದೆ. ಅದನ್ನು ತಾವು ಅವಶ್ಯಕವಾಗಿ ಮತದಾನ ಮಾಡುವ ಮೂಲಕ GV Nagaraju ಮತ್ತು ಅವರ ಬೆಂಬಲಿಗರಿಗೆ ಅಭೂತಪೂರ್ವ ಜಯವನ್ನು ಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಜಿ.ವಿ. ನಾಗರಾಜ್ ಅವರ ತಂಡದಿಂದ ಸ್ಪರ್ಧಿಸಿದ್ದೇವೆ. ಎಲ್ಲ ವಿಪ್ರ ಬಾಂಧವರಿಗೆ ನಮಸ್ಕಾರಗಳು. 6/2024ರಂದು ನಡೆಯುವಂತಹ ಚುನಾವಣೆಗೆ ದಯವಿಟ್ಟು ಎಲ್ಲರೂ ನಮಗೆ ಮತವನ್ನು ನೀಡಿ ನಮ್ಮ ತಂಡದವರ ಎಲ್ಲರನ್ನ ವಿಜಯಶೀಲರನ್ನಾಗಿ ಮಾಡಿಕೊಡ್ಬೇಕಂತೇಳಿ ಪ್ರಾರ್ಥಿಸ್ಕೊಳ್ಳೋಣ.
ಪೂಜಾ ಕಾರ್ಯಕ್ರಮದಲ್ಲಿ ಜಿ.ವಿ. ಕುಮಾರ್, ಸ್ಪರ್ಧಾರ್ಥಿಗಳಾದ Balasubrahmanya, Ramachandra Rao, professor BS Shivakumar, Arunaprasad, Ramesh, KG Pradeep, Shamantaka Prabhakar, doctor Padma Srinivas, Bharathi Babu, Valalu Raghavendra ಸೇರಿದಂತೆ ಅನೇಕರಿದ್ದರು.
ಮಂಡ್ಯ ನಗರದ 17ನೇ ವಾರ್ಡಿನ ಹೌಸಿಂಗ್ ಬೋರ್ಡ್ನ ಕೃಷಿ ಪಾರ್ಕ್ ಬಳಿ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಪ್ರತಿಷ್ಠಾಪನೆ ಮಾಡಿದ್ದ ಮಹಾಗಣೇಶನನ್ನ ಅದ್ದೂರಿಯಾಗಿ ವಿಸರ್ಜನೆ ಮಾಡಲಾಯಿತು.
ಮಂಡ್ಯ ನಗರದ 17ನೇ ವಾರ್ಡ್ನ ಹೌಸಿಂಗ್ ಬೋರ್ಡ್ನ ಕೃಷಿ ಪಾರ್ಕ್ ಬಳಿ ವಿನಾಯಕರ ಗೆಳೆಯರ ಬಳಗದ ವತಿಯಿಂದ ಪ್ರತಿಷ್ಠಾಪನೆ ಮಾಡಲಾಗಿದ್ದ ಮಹಾಗಣೇಶ ವಿಸರ್ಜನೆಯನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಮಂಡ್ಯ ನಗರದ ಪ್ರಮುಖ ರಸ್ತೆಯಲ್ಲಿ ಸಾಗಿ ಗಾಂಧಿನಗರ, ನೂಡಿ ರಸ್ತೆ, ಹೊಸಹಳ್ಳಿ, ಕಾರಸವಾಡಿ ರಸ್ತೆ ಮೂಲಕ ಸಾಗಿ ಕಾರಸವಾಡಿ ಕೆರೆಯಲ್ಲಿ ಗಣೇಶನನ್ನು ವಿಸರ್ಜನೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ಹಲವಾರು ಕಲಾ ತಂಡಗಳು ಭಾಗವಹಿಸಿದವು. ಪ್ರಮುಖವಾಗಿ 60 ಜನರ ತಂಡದ ತಮಟೆ, ನಗಾರಿ, ಯಕ್ಷಗಾನ, ಗೊಂಬೆ, ತೊಗಲು ಗೊಂಬೆಯಾಟ ಹಾಗೂ ಡೊಳ್ಳು ಕುಣಿತ ಸೇರಿದಂತೆ ಹಲವಾರು ಜಾನಪದ ಪ್ರಕಾರಗಳು ಜರುಗಿದವು. ಶ್ರೀರಾಮದೇವರ ಹಾಗೂ ರಾಘವೇಂದ್ರ ಸ್ವಾಮಿಗಳ ಪ್ರತಿಮೆಗಳು ಪ್ರಮುಖವಾಗಿ ಆಕರ್ಷಣೆಯಾಗಿದ್ದವು.
<laughs> ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗಾರ್ ಅವರು ಕೆರಗೋಡು ಭಾಗವನ್ನ ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶಾಸಕರಿಗೆ ನಮ್ಮ ಬೆಂಬಲ ನೀಡುತ್ತೇವೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರಾದ ಯೋಗೇಶ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಕೆರಗೋಡು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಕೆರಗೋಡು ಹನುಮ ಧ್ವಜದ ಪರವಾಗಿ ಅರ್ಜಿ ಸಲ್ಲಿಸಿದ್ದ ಯೋಗೇಶ್ ರವರು, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರು ಕೆರಗೋಡು ಭಾಗವನ್ನು ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಸರ್ಕಾರದ ವತಿಯಿಂದ ವೈಯಕ್ತಿಕ ದೃಷ್ಟಿಯಿಂದಲೂ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದ್ದು, ಅಭಿವೃದ್ಧಿ ದೂರದೃಷ್ಟಿಯನ್ನು ಸಹ ಹೊಂದಿದ್ದಾರೆ. ಹಾಗಾಗಿ ಸಮಾಜದ ಒಂದು ಅಂಶವಾಗಿ ಸಮಾಜದ ನೆಮ್ಮದಿ ಮತ್ತು ಸೌಹಾರ್ದ ಭಾವನೆಯನ್ನು ಹೊಂದಿ ಕೆರಗೋಡು ಭಾಗದ ಅಭಿವೃದ್ಧಿಯಾಗಬೇಕು, ಅದಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತಿರುವ ಶಾಸಕರಿಗೆ ಬೆಂಬಲ ಕೊಡುತ್ತೇವೆ ಅಂತ ಹೇಳಿದರು. ಪ್ರಸ್ತುತ ದಿನಗಳಲ್ಲಿ ಈ ಭಾಗದಲ್ಲಿ ಆತಂಕಕಾರಿ ವಾತಾವರಣ ನಿರ್ಮಾಣವಾಗುತ್ತಿರುವುದು ಆಘಾತಕಾರಿ ವಿಚಾರವಾಗಿದ್ದು, ನಾವೆಲ್ಲ ಒಂದೇ ಸಮಾಜದ ಅಡಿಯಲ್ಲಿ ಬಾಳ್ವೆ ಮಾಡುತ್ತಿರುವಾಗ ಜಾತಿ ಮತ್ತು ಧರ್ಮಗಳ ವಿಚಾರದಲ್ಲಿ ಸೌಹಾರ್ದತೆಗೆ ಭಂಗ ತರುವುದು ಬೇಡ. ಈ ಭಾಗದ ಅಭಿವೃದ್ಧಿಯಷ್ಟೇ ನಮ್ಮೆಲ್ಲರಿಗೂ ಮುಖ್ಯ. ಈ ಹಿನ್ನೆಲೆಯಲ್ಲಿ ಶ್ರಮಿಕ ವರ್ಗದ ಜನ ನೆಮ್ಮದಿಯ ಬಾಳ್ವೆ ಮಾಡಬೇಕು. ಈ ನಿಟ್ಟಿನಲ್ಲಿ ಶಾಸಕರ ಕಾರ್ಯವೈಖರಿ ನಮಗೆ ತೃಪ್ತಿ ಕೊಡುತ್ತಿದೆ. ಆದ ಕಾರಣದಿಂದ ನಾವು ಶಾಸಕರನ್ನು ಬೆಂಬಲಿಸಿ ಕೆರಗೋಡು ಹನುಮ ಧ್ವಜದ ಪ್ರಕರಣ, ಅದರಲ್ಲಿ ಶಾಸಕರ ಪಾತ್ರವಿಲ್ಲ, ಯಾವುದೇ ಜಾತಿ ಮತ್ತು ಧರ್ಮದ ವಿರೋಧಿಗಳಲ್ಲ ಎಂಬುದನ್ನು ತಿಳಿದು ನಾವು ಶಾಸಕರನ್ನ ಮತ್ತು ಅವರ ಅಭಿವೃದ್ಧಿಯನ್ನು ಬೆಂಬಲಿಸುತ್ತಿದ್ದೇವೆ ಅಂತ ಅವರು ತಿಳಿಸಿದರು.
ಮಾತಾಡಿದ್ದಾರೆ. ಕೆರಗೋಡಿನ ಎಲ್ಲೋ ಒಂದು ಕಡೆ ಗ್ರಾಮ ಪಂಚಾಯತಿನ ಪುರಸಭೆ ಮಾಡ್ತೀನಿ ಅಂತೇಳಿ, ಕೆರಗೋಡಿನ ತಾಲೂಕಿಗೆ ಒಂದು ಪ್ರಪೋಸಲ್ ಕೊಡುವ ಗೌರ್ಮೆಂಟ್ಗೆ ಅಂತೇಳಿ, ಇಂಥ ಒಂದು ವಿಚಾರಗಳು ಬಂದಾಗ ನಾವು ಎಲ್ಲವನ್ನೂ ಬದಿಗಿಟ್ಟು ಅಭಿವೃದ್ಧಿಯನ್ನು ಒಂದು ಹಿತದೃಷ್ಟಿಯಿಂದ ಇಟ್ಕೊಂಡು ಶಾಸಕರ ನಡೆನ ನಾನು ಸ್ವಾಗತಿಸ್ತಾ ಶಾಸಕರ ಬೆಂಬಲಕ್ಕೆ ನಿಲ್ಲುವ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಆ ಒಂದು ಮಾಹಿತಿ ಮೊದಲನೇದಾಗಿ. ಇನ್ನೊಂದೇನಪ್ಪ ಅಂತಂದರೆ, ಈಗ ನಮ್ಮಲ್ಲಿ ಎಷ್ಟೋ ಕನೆಕ್ಟಿವಿಟಿ ರಸ್ತೆಗಳಿಲ್ಲ, ಇರಿಗೇಷನ್ ಚಾನಲ್ಗಳಿಂದ ನಮಗೆ ಲಾಸ್ಟ್ ಡೆಡ್ ಎಂಡ್ಗಳಿಗೆ ನೀರಾವರಿ ಕಾಲುವೆಗಳಿಲ್ಲ. ಇಂಥ ಒಂದಲ್ಲ ಹತ್ತಾರು ಸಮಸ್ಯೆಗಳು ಕೆರಗೋಡು ಭಾಗದಲ್ಲಿ ಇನ್ನೂ ಸಾಕಷ್ಟಿದೆ. ಇಲ್ಲಿ ಮೊದಲನೇದಾಗಿ ಏನಂತಂದರೆ, ಅಧಿಕಾರಿಗಳ ಲೋಪ ಇಷ್ಟು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೆರಗೋಡು ಹನುಮಧ್ವಜದ ವಿಚಾರ ಸುದ್ದಿಯಾಗಲಿಕ್ಕೆ ಕಾರಣ ಆಯಿತು. ಹಾಗಾಗಿ ಏನು ನಮ್ಮ ಶಾಸಕರ ನಡೆ ಯಾವುದೇ ಜಾತಿ ಮತ್ತು ಧರ್ಮದ ವಿರುದ್ಧವಾಗಿಲ್ಲ. ಅವರು ಸಾಮಾಜಿಕ ನ್ಯಾಯದ ಪರವಾಗಿದ್ದಾರೆ, ಜಾತ್ಯತೀತತೆಯಿಂದ ಅವರ ನಡವಳಿಕೆ ಇದೆ. ಹಂಗಾಗಿ ನಾವು ಅಭಿವೃದ್ಧಿ ಮಾಡಿಸ್ಕೊಳ್ಬೇಕು, ಗೌರವಾನ್ವಿತ ಶಾಸಕರ ಮುಖಾಂತರ ನಮ್ಮ ಭಾಗದ ಜನಕ್ಕೆ ಎಲ್ಲೋ ಒಂದು ಕಡೆ ಡೆವಲಪ್ಮೆಂಟ್ ಆಗಬೇಕು. ಅದನ್ನು ಮನಗಂಡು ನಾವು ಶಾಸಕರ ನಡೆನ ಸ್ವಾಗತ ಮಾಡ್ತಾ ಅವ್ರ ಬೆಂಬಲಕ್ಕೆ ನಿಲ್ಲುವ ಅನ್ನುವಂಥದ್ದನ್ನ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ.
ಗೋಷ್ಠಿಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ರಾಜೇಶ್ ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರದ ಮಹತ್ವದ ಯೋಜನೆಯಾದ ಶಾಲಾ ಮಕ್ಕಳಿಗೆ ಪೌಷ್ಟಿಕ ಆಹಾರ ವಿತರಿಸುವ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಲ್ಲಿ ಲೋಪವಾಗದಂತೆ ಶಿಕ್ಷಕರು ಎಚ್ಚರ ವಹಿಸಬೇಕು ಎಂದು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿರವರು ತಿಳಿಸಿದರು.
ಕೆಆರ್ಪೇಟೆ ಪಟ್ಟಣದ ಉಪ್ಪಾರಹಳ್ಳಿ ಶಾಲೆಯಲ್ಲಿ ಮಂಡ್ಯ ಶಿಕ್ಷಣ ಇಲಾಖೆ ರಾಜ್ಯ ಸರ್ಕಾರದ ಅಕ್ಷರ ದಾಸೋಹ ಯೋಜನೆಯಡಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇವರ ಸಹಭಾಗಿತ್ವದಲ್ಲಿ ಶಾಲಾ ಮಕ್ಕಳ ಪೌಷ್ಟಿಕತೆ ವೃದ್ಧಿಸಲು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ, ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಾರದಲ್ಲಿ 6 ದಿನಗಳು ಪೂರಕ ಪೌಷ್ಟಿಕ ಆಹಾರವನ್ನು ಉಚಿತವಾಗಿ ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು. ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಪೌಷ್ಟಿಕ ಆಹಾರ ಸಿಗಬೇಕು ಅಂತ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದಲ್ಲಿ ಮಕ್ಕಳಿಗೆ ವಾರದಲ್ಲಿ 6 ದಿನಗಳ ಕಾಲ ಮೊಟ್ಟೆ, ಬಾಳೆಹಣ್ಣು ಹಾಗೂ ಚುಕ್ಕಿ ವಿತರಿಸುವ ಮಹತ್ವದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ ಅಂತ ಅವರು ಹೇಳಿದರು. ಜಿಲ್ಲೆಯಾದ್ಯಂತ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳು ಸೇರಿ 98,670 ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ವೇಳೆ ಬೆಂಗಳೂರಿನ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸದಸ್ಯರು ಹಾಜರಿದ್ದರು. ಸಚಿವರು, ಗಣ್ಯರು ಹಾಗೂ ಮಕ್ಕಳು ಒಂದೇ ಸಾಲಿನಲ್ಲಿ ಕುಳಿತು ಮಧ್ಯಾಹ್ನದ ಬಿಸಿಯೂಟದ ಜೊತೆಗೆ ಪೌಷ್ಟಿಕ ಆಹಾರದ ಮೊಟ್ಟೆ, ಬಾಳೆಹಣ್ಣು ಮತ್ತು ಚುಕ್ಕಿಯನ್ನು ಸವಿದರು. ಮಕ್ಕಳು ಸಚಿವ ಎನ್ ಚಲುವರಾಯಸ್ವಾಮಿ ಅವರನ್ನು ಬ್ಯಾಂಡ್ ಸೆಟ್ ಬಾರಿಸುವ ಮೂಲಕ ವೇದಿಕೆಗೆ ಮೆರವಣಿಗೆಯಲ್ಲಿ ಕರೆದುಕೊಂಡು ಬಂದರು. ಶಾಲಾಭಿವೃದ್ಧಿ ಮಂಡಳಿ ವತಿಯಿಂದ ಸಚಿವರು ಹಾಗೂ ಗಣ್ಯರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಶಿವರಾಮೇಗೌಡ, ಯೋಗೇಶ್, ಸತೀಶ್, ಆದರ್ಶ, ವಸಂತಲಕ್ಷ್ಮಿ, ಅಶೋಕ್ ಸೇರಿದಂತೆ ಇತರರಿದ್ದರು.
ಭಾರತಿ ನಗರದ 5ನೇ ನಂಬರ್ ಸೈಟ್ನಲ್ಲಿ ಕರೀಂ ಮನೆಯಲ್ಲಿ 180ಕ್ಕೂ ಹೆಚ್ಚು ಮುಸ್ಲಿಂ ಯುವಕರು ಅನುಮತಿ ಇಲ್ಲದೆ ನಮಾಜ್ ಮಾಡುತ್ತಿದ್ದಾರೆಂದು ಹಿಂದೂ ಯುವಕರು ಪೊಲೀಸರಿಗೆ ದೂರು ನೀಡಿದ್ದಾರೆ.
ಭಾರತಿ ನಗರದ 5ನೇ ನಂಬರ್ ಸೈಟ್ನಲ್ಲಿ ಕರೀಂ ಎಂಬುವರ ಮನೆಯಲ್ಲಿ 180ಕ್ಕೂ ಹೆಚ್ಚು ಮುಸ್ಲಿಂ ಯುವಕರು ಅನುಮತಿ ಇಲ್ಲದೆ ನಮಾಜ್ ಮಾಡುತ್ತಿದ್ದಾರೆಂದು ಹಿಂದೂ ಯುವಕರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಭಾರತಿ ನಗರದ ಕರೀಂ ಮನೆಯಲ್ಲಿ ಹಿಂದೂ ಯುವಕರ ಗುಂಪು ಅನಧಿಕೃತವಾಗಿ ನಮಾಜ್ ಮಾಡುತ್ತಿದ್ದುದನ್ನು ಕಂಡು ಪೊಲೀಸರಿಗೆ ಮಾಹಿತಿ ಮುಟ್ಟಿಸಿದ್ದಾರೆ. ಮದ್ದೂರು, ಮಳವಳ್ಳಿ, ಕೆಎಂದೊಡ್ಡಿ ಭಾಗಗಳ ಸುಮಾರು 150ಕ್ಕೂ ಹೆಚ್ಚು ಮಂದಿ ಯುವಕರು ಮುಸ್ಲಿಂ ಜನಾಂಗಕ್ಕೆ ಸೇರಿದವರಾಗಿದ್ದು, ಇವರೆಲ್ಲರೂ ಕರೀಂ ಎಂಬುವರ ಮನೆಯಲ್ಲಿ ನಮಾಜ್ ಮಾಡುತ್ತಿದ್ದರು. ಅಲ್ಲಿಗೆ ತೆರಳಿದ್ದ ಸ್ಥಳೀಯ ಹಿಂದೂ ಯುವಕರ ಗುಂಪೊಂದು ನಮಾಜ್ ಮಾಡಲು ಜಿಲ್ಲಾಧಿಕಾರಿಯಿಂದ ಆದೇಶ ಪಡೆದಿದ್ದೀರಾ ಎಂದು ವಿರೋಧ ವ್ಯಕ್ತಪಡಿಸಿದ್ದಾರೆ. ನಂತರ ಅದೇ ಯುವಕರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ವಿಚಾರ ಮುಟ್ಟಿಸಿದ್ದು, ತಕ್ಷಣ ಕಾರ್ಯಪ್ರವೃತ್ತರಾದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮದ್ದೂರು ಪೊಲೀಸ್ ಠಾಣೆಯ ಅಧಿಕಾರಿಗಳನ್ನು ಸ್ಥಳಕ್ಕೆ ಕಳುಹಿಸಿ ಆಗಬಹುದಾಗಿದ್ದ ಸಂಘರ್ಷವನ್ನು ತಪ್ಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಮೆಣಸಿಗೆರೆ ಗಿರೀಶ್, ಜಯಕುಮಾರ್, ವಿಜಿ, ರಾಘು, ಮೆಡಿಕಲ್ ಗಿರೀಶ್, ಮನು ಸೇರಿದಂತೆ ಅನೇಕ ಯುವಕರು ಪ್ರಾರ್ಥನಾ ಸ್ಥಳಕ್ಕೆ ತೆರಳಿದ್ದಾರೆ. ಮದ್ದೂರು ಠಾಣೆಯ ಪೊಲೀಸ್ ಅಧಿಕಾರಿಗಳಾದ ವೆಂಕಟೇಗೌಡ, ಶಶಿಕುಮಾರ್ ಅವರ ಮಧ್ಯಪ್ರವೇಶದಿಂದ ನಡೆಯಬಹುದಾಗಿದ್ದ ಸಂಘರ್ಷವನ್ನು ಕೊನೆಗಾಣಿಸಲಾಗಿದೆ.
ಮದ್ದೂರು ಪಟ್ಟಣದ HK Veerannagowda ಪದವಿ ಕಾಲೇಜಿನಲ್ಲಿ ಕೇಂದ್ರ ಸರ್ಕಾರದ ಯೋಜನೆಯಾದ ತಾಯಿಗೊಂದು ಸಸಿ ಕಾರ್ಯಕ್ರಮ ನಡೆಯಿತು.
ಕಾರ್ಯಕ್ರಮವನ್ನು ಮದ್ದೂರಿನ ನ್ಯಾಯಾಲಯದ ನ್ಯಾಯಾಧೀಶರಾದ SC Nalini ಮತ್ತು ಎರಡನೇ ಅಪರ ಸಿವಿಲ್ ನ್ಯಾಯಾಧೀಶರಾದ SP Kiran ಉದ್ಘಾಟಿಸಿದರು. ಸಮಾರಂಭದಲ್ಲಿ ಮಾತನಾಡಿದ ನಳಿನಿರವರು, ಇತ್ತೀಚೆಗೆ ಪರಿಸರವನ್ನು ನಾಶ ಮಾಡಲಾಗುತ್ತಿದೆ, ಇದು ಆತಂಕಕಾರಿ ಬೆಳವಣಿಗೆಯಾಗಿದ್ದು ಪ್ರತಿಯೊಬ್ಬರು ಕೂಡ ಪರಿಸರವನ್ನು ಉಳಿಸಬೇಕು ಅಂತ ಹೇಳಿದರು.
ಪ್ರಾಂಶುಪಾಲರಿರ್ಬೋದು ಮತ್ತು ಅರಣ್ಯ ಇಲಾಖೆ ನಮ್ಮ ವಕೀಲ ಬಂಧುಗಳಿರ್ಬೋದು, ನಿಮಗೆಲ್ಲ ಗೊತ್ತಿದೆ ಈ ಪ್ರೋಗ್ರಾಮ್ ಏನಕ್ಕೆ ಮಾಡಿದ್ದಾರೆ ಅಂದರೆ, ಇತ್ತೀಚೆಗೆ ಜಾಗತೀಕರಣ ಆಗ್ತಾ ಆಗ್ತಾ ನಾವು ಔದ್ಯೋಗಿಕರಣ ಕಡೆ ಜಾಸ್ತಿ ಬೆಲೆ ಕೊಡ್ತಾ ನಮ್ಮ ಮರ ಗಿಡಗಳನ್ನೆಲ್ಲ ಕಡಿತಾ ಇದ್ದೀವಿ. ಅದರಿಂದ ಬರೀ ಆರೋಗ್ಯ ಮನುಷ್ಯನಿಗೆ ಮಾತ್ರ ಆರೋಗ್ಯ ಕೆಡ್ತಾ ಇಲ್ಲ, ಪ್ರಪಂಚದಲ್ಲಿ ಎಲ್ಲ ಭಾಗಗಳಲ್ಲೂ ಕೂಡ ಪರಿಸರ ಮಾಲಿನ್ಯ ಉಂಟಾಗ್ತದೆ. ಇದನ್ನ ಅವಾಯ್ಡ್ ಮಾಡಬೇಕು.
ಎರಡನೇ ಅಪರ ಸಿವಿಲ್ ನ್ಯಾಯಾಧೀಶರಾದ SP Kiran ರವರು ಮಾತನಾಡಿ, ಸಸಿ ನೆಟ್ಟು ಪೋಷಿಸಬೇಕು, ಅದು ಮುಂದಿನ ಪೀಳಿಗೆಗೆ ನೆರವಾಗುತ್ತದೆ ಅಂತ ತಿಳಿಸಿದರು.
ಪೋಷಣೆ ಮಾಡಿ ಈಗ ಬರೀ ನೆಟ್ಟ ತಕ್ಷಣ ಏನೋ ಒಂದು ದಿನ ನೆಟ್ಟ ತಕ್ಷಣ ಪರ್ಪಸ್ ಸರ್ವ್ ಆಗಲ್ಲ, ಆಯಿತಾ? ಅದನ್ನು ನೆಟ್ಟಿ ಅದಕ್ಕೊಂದು ರೂಪ ತಂದು ಅದನ್ನ ಒಂದು ಮರದ ರೀತಿಯಲ್ಲಿ ನಾವು ಬೆಳೆಸಿದ್ರೆ ಮುಂದಿನ ಪೀಳಿಗೆ ಚೆನ್ನಾಗಿರ್ತದೆ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ನಾನು ಎಲ್ಲರಲ್ಲಿ ಒಂದು ಮನವಿ ಮಾಡ್ತೀನಿ.
ಕಾರ್ಯಕ್ರಮದಲ್ಲಿ MA Channegowda ವಿದ್ಯಾನಿಲಯದ ಅಪೂರ್ವ ಚಂದ್ರು, MN Shivanna, Sumanth, ಕಾಲೇಜಿನ ಪ್ರಾಂಶುಪಾಲರಾದ ಶಂಕರೇಗೌಡ, ಮದ್ದೂರು ಅರಣ್ಯ ಇಲಾಖೆಯ RFO Gaviyappa, NS ಅಧಿಕಾರಿ ಪ್ರದೀಪ್ ಪ್ರಕಾಶ್ ಸೇರಿದಂತೆ ಇತರರಿದ್ದರು.
ಮಂಡ್ಯ ತಾಲೂಕಿನ ಸಾತನೂರು ಗ್ರಾಮದ ಹೊಸಗುಡಿ ಹಾಗೂ ಹಳೆಗುಡಿಯ ಮಸಣಮ್ಮ ದೇವಿ ಜಾತ್ರೆ ಅಕ್ಟೋಬರ್ 1 ಮತ್ತು 2ರಂದು ನಡೆಯುತ್ತಿದ್ದು, ಈ ಸಂದರ್ಭದಲ್ಲಿ ಪ್ರಾಣಿ ಬಲಿ ನೀಡುವ ಪರಂಪರೆ ಇರುವುದರಿಂದ ಜಿಲ್ಲಾಡಳಿತ ಇದನ್ನ ತಡೆಯಬೇಕೆಂದು ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿಯ ಅಧ್ಯಕ್ಷರಾದ ಶ್ರೀ ದಯಾನಂದ ಸ್ವಾಮೀಜಿ ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಶ್ರೀ ದಯಾನಂದ ಸ್ವಾಮಿಯವರು, ಅಕ್ಟೋಬರ್ 1 ಮತ್ತು 2ರಂದು ಮಂಡ್ಯ ತಾಲೂಕು ಸಾತನೂರು ಗ್ರಾಮದ ಹೊಸಗುಡಿ ಹಾಗೂ ಹಳೆಗುಡಿಯ ಮಸಣಮ್ಮ ದೇವಿ ಹಬ್ಬ, ಜಾತ್ರೆ, ಕರಗ ಮಹೋತ್ಸವ ಜರುಗಲಿದ್ದು, ಈ ಸಂದರ್ಭದಲ್ಲಿ 1ನೇ ತಾರೀಕು ಸಂಜೆ 6ರಿಂದ ಮಧ್ಯರಾತ್ರಿ 12 ಗಂಟೆಯವರೆಗೆ ಹೊಸಗುಡಿಯ ಕರಗ ಮಹೋತ್ಸವ ಸಂದರ್ಭದಲ್ಲಿ ಮಧ್ಯರಾತ್ರಿ 12 ಗಂಟೆಯಿಂದ 2ನೇ ತಾರೀಕಿನ ಬೆಳಗಿನ ಜಾವ 6 ಗಂಟೆಯವರೆಗೆ ಹಳೆಗುಡಿಯ ಕರಗ ಮಹೋತ್ಸವ ಸಂದರ್ಭದಲ್ಲಿ ಪ್ರಾಣಿ ಬಲಿಯಾಗದಂತೆ ಕ್ರಮ ಕೈಗೊಳ್ಳಬೇಕಾಗಿ ಮನವಿ ಮಾಡಿದರು. ಕರಗ ಮಹೋತ್ಸವವನ್ನು ನದಿಯಿಂದ ದೇವಸ್ಥಾನದವರೆಗೆ ಮೆರವಣಿಗೆ ಮೂಲಕ ತರುವ ಸಂದರ್ಭದಲ್ಲಿ ರಸ್ತೆಯುದ್ದಕ್ಕೂ ಹಾಗೂ ದೇವಾಲಯದ ಮುಂಭಾಗ ಪ್ರಾಣಿ ಬಲಿ ನೀಡುವ ಪರಂಪರೆ ನಡೆದುಕೊಂಡು ಬಂದಿದ್ದು, ಇದೇ ಸಂದರ್ಭದಲ್ಲಿ ಹಳೆಗುಡಿಯಲ್ಲಿ ರಾತ್ರಿ 10 ಗಂಟೆಯ ಸುಮಾರಿಗೆ ದೇವಾಲಯದ ಮುಂಭಾಗ ಹೋಮ ಕುಂಡದ ಬಳಿ ಪ್ರಾಣಿಗಳ ಬಲಿ ನೀಡುವ ಮಾಹಿತಿ ಇದೆ. ಈ ಪ್ರಾಣಿ ಬಲಿಯು ಕರ್ನಾಟಕ ಪ್ರಾಣಿ ಬಲಿಗಳ ಪ್ರತಿಬಂಧಕ ನಿಯಮ 1959 ಮತ್ತು ನಿಯಮಗಳು 63 ಹಾಗೂ ತಿದ್ದುಪಡಿ ಕಾಯ್ದೆ 75ರ ಪ್ರಕಾರ ಶಿಕ್ಷಾರ್ಹ ಅಪರಾಧವಾಗಿದ್ದು, ಜಾತ್ರೆ ಹಾಗೂ ಇನ್ನಿತರ ದಿನಗಳಲ್ಲಿ ನಡೆಯುವ ಪ್ರಾಣಿಗಳ ಬಲಿಯನ್ನು ಸಂಪೂರ್ಣವಾಗಿ ತಡೆಗಟ್ಟಬೇಕು ಅಂತ ಹೇಳಿದರು. ಈ ಸಂಬಂಧ ಜಿಲ್ಲಾಡಳಿತ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿರುವುದಾಗಿಯೂ ಅವರು ಹೇಳಿದರು.
ಕೆಆರ್ಪೇಟೆ ಪಟ್ಟಣದ ಪುರಸಭೆಯ ನೂತನ ಅಧ್ಯಕ್ಷರಾದ ಪಂಕಜ ಕೆಬಿ ಪ್ರಕಾಶ್ ರವರು ಅಧಿಕಾರ ಸ್ವೀಕಾರ ಮಾಡಿದರು.
ಕೆಆರ್ಪೇಟೆ ಪಟ್ಟಣದ ಪುರಸಭಾ ನೂತನ ಅಧ್ಯಕ್ಷರಾದ ಪಂಕಜ ಕೆಬಿ ಪ್ರಕಾಶ್ ರವರು ಅಧಿಕಾರವನ್ನು ಸ್ವೀಕಾರ ಮಾಡಿದರು. ಅಧಿಕಾರ ಸ್ವೀಕರಿಸಿದ ನಂತರ ಮಾತನಾಡಿದ ಪಂಕಜ ಪ್ರಕಾಶ್ ರವರು, ಕಾಂಗ್ರೆಸ್ ಪಕ್ಷದ ನಾಯಕರ ಸಹಕಾರದಿಂದ ಉತ್ತಮ ಸ್ಥಾನಕ್ಕೆ ಶುಭ ಸಂದರ್ಭದಲ್ಲಿ ಅಲಂಕಾರ ಮಾಡುತ್ತಿದ್ದೇನೆ. ಸರ್ಕಾರದಿಂದ ಬರುವ ಸವಲತ್ತುಗಳ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸಲು ಪ್ರಯತ್ನ ಮಾಡುತ್ತೇನೆ ಎಂದರು.
ಎಲ್ಲನೂ ಸಹಕರಿಸಿ ನಮಗೆ ಮಾಡಿಕೊಟ್ಟು, ಎಲ್ಲರೂ ನಮ್ಗೆ ಅಧಿಕಾರಿಗಳೆಲ್ಲನೂ ಪರ್ಮಿಷನ್ ಕೊಟ್ಟು, ನಮ್ಮ ಮೇಲಧಿಕಾರಿಗಳೆಲ್ಲ ನಾವು ಮಾಡಿಸ್ಬೇಕು ಅಂತ ಇದ್ದೀವಿ. ಎಲ್ಲನೂ ಮುಂದುವರ್ಸ್ಕೊಂಡು ಹೋಗಬೇಕು. ಇನ್ನು ಮುಂದಕ್ಕೆ ಎಲ್ಲನೂ ನಾವೇನು ತರಬೇಕು ಅದೆಲ್ಲ ತಂದು ಮೇಲಧಿಕಾರಿಗಳಿಂದ ಮಾಡಿಸ್ಕೊಂಡು ಎಲ್ಲ ಯೂಸಿಗಿದು ಯಾವುದೇ ಆಗಿರಲಿ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ನಾವು ಮಾಡ್ತೀವಿ.
ಕಚೇರಿಗೆ ಬರುವ ಸಾರ್ವಜನಿಕರ ಜೊತೆಯಲ್ಲಿ ಅಧಿಕಾರಿಗಳು ಸೌಜನ್ಯದಿಂದ ವರ್ತಿಸಿ ಕಾನೂನು ರೀತಿಯಲ್ಲಿ ಅವರುಗಳ ಕೆಲಸವನ್ನು ಕಾಲಮಿತಿಯೊಳಗೆ ಮಾಡಿಕೊಡಲು ಅಧಿಕಾರಿಗಳಿಗೆ ಸೂಚಿಸುತ್ತೇನೆ. ಪಕ್ಷಭೇದ ಮರೆತು ನಗರದ 23 ವಾರ್ಡ್ಗಳ ಸದಸ್ಯರ ಸಹಕಾರದೊಂದಿಗೆ ಅಲ್ಲಿನ ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸುತ್ತಾ ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಕಟಿಬದ್ಧವಾಗಿದ್ದೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭಾ ಮುಖ್ಯ ಅಧಿಕಾರಿ ರಾಜು, ಸೌಭಾಗ್ಯ, ಉಮೇಶ್, ಡಿ ಪ್ರೇಮ್ಕುಮಾರ್, ಕೆಬಿ ಮಹೇಶ್, ಹೊಸವಳೂರು ಪ್ರವೀಣ್, ಇಂದ್ರಾಣಿ ಸೇರಿದಂತೆ ಅನೇಕರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಯಶಸ್ವಿಯಾಗಿ ಜರುಗಿದ 15ನೇ ಪದವಿ ಪ್ರದಾನ. ಪಿಇಎಸ್ ಸಂಸ್ಥೆ ಬಗ್ಗೆ ಸುತ್ತೂರು ಶ್ರೀಗಳ ಪ್ರಶಂಸೆ. ಕೆವಿ ಶಂಕರಗೌಡ ಹಾಗೂ ಚೌಡಯ್ಯರನ್ನ ನೆನಪಿಸಿಕೊಂಡ ಸ್ವಾಮೀಜಿ. ಸ್ವಯಂ ಪ್ರೇರಿತ ರಾಷ್ಟ್ರೀಯ ರಕ್ತದಾನಿಗಳ ದಿನ. ಹೆಚ್ಚು ಬಾರಿ ರಕ್ತದಾನ ಮಾಡಿದವರಿಗೆ ಅಭಿನಂದನೆ. ರಕ್ತದಾನಿಗಳು ದೈವ ಸ್ವರೂಪಿ ಎಂದ ಕೆಟಿ ಹನುಮಂತು. ಮಂಡ್ಯ ಜಿಲ್ಲಾ ಬ್ರಾಹ್ಮಣ ಸಭಾ ಆಡಳಿತ ಮಂಡಳಿಗೆ ಚುನಾವಣೆ. ಜಿವಿ ನಾಗರಾಜು ನೇತೃತ್ವದಲ್ಲಿ ವಿಶೇಷ ಪೂಜೆ. ಬ್ರಾಹ್ಮಣ ಸಮುದಾಯದ ಅಭಿವೃದ್ಧಿಗೆ ಚಿಂತನೆ. ಅನುಮತಿ ಇಲ್ಲದೆ ನಮಾಜಿನಲ್ಲಿ ತೊಡಗಿದ್ದ ಮುಸ್ಲಿಂ ಯುವಕರು, ಹಿಂದೂ ಯುವಕರಿಂದ ಪೊಲೀಸರಿಗೆ ದೂರು. ಭಾರತಿ ನಗರದ ಬಳಿ ನಡೆದಿರುವ ಘಟನೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.